ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ನಾನು ಮುಂಜಾನೆ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ನಾ ಅಡುಗೆ ಕೆಲಸ ಎಲ್ಲ ಮಾಡ್ಬೇಕು ರೀ. ಮನೆಯಿಂದ ಎಲ್ಲ ಕೆಲಸನೂ ಮುಗ್ದದ. ಸಮಗು ಸಾಲಿಗೆ ಕಳಿಸ್ಬೇಕು. ನಾ ಸಾಲಿಗೆ ರೆಡಿ ಮಾಡಿ ಇವತ್ತು ಶನಿವಾರ ಅವನಿಗೆ ಸಾಲಿಗೆ ರೆಡಿ ಮಾಡಿ ಸಾಲಿಗೆ ಕಳಿಸ್ಬೇಕು. ಇದು ಲಾಗ್ ಒಂದು ಸ್ವಲ್ಪ ಲೇಟಾಗಿನೇ ಬರ್ತಾರೆ, ಯಾಕಂದ್ರೆ ನನಗೆ ಜಲ್ದಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ ರೀ. ಹಾಗಾಗಿ ಈಗ ಸದ್ಯಕ್ಕೆ ಏನೇನು ಕೆಲಸ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ, ಹಂಗಿದ್ರೆ ಏನು ಮಾಡೋದು ಅಂತೇಳಿ ನೋಡ್ಕೊಂಬರನ್ರಿ. ಈಗ ನೋಡ್ರಿ, ಎಣ್ಣೆ ಬಿಸಿಗಿಟ್ಟ ಅದಕ್ಕೆ ಸಾಸ್ವೆ ಹಾಕೊಂಡಿನಿ ರೀ. ಹಣ್ಣು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಉದುರು ಕಡಲೆ ಹಿಟ್ಟು ಮಾಡಕತ್ತೀನಿ ರೀ. ಜಾಸ್ತಿ ಗಟ್ಟಿ ಇಲ್ರಿ, ಉದುರು ಕಡಲೆ ಹಿಟ್ಟು ಮಾಡ್ತೀನಿ ರೀ. ಅದಕ್ಕೀಗ ಸಾಸ್ವೆ ಹಾಕೀನಿ ರೀ. ಎಣ್ಣೆ ಹಾಕಿದ್ಮೇಲೆ ಈಗ ಸಾಸ್ವೆ ಚಟಪಟ ಅಂತ ಸಿಡಿಬೇಕು ರೀ. ಇಲ್ಲಿ ಅಂತರ ಅವ ರೊಟ್ಟಿ ಮಾಡಕತ್ತಾಳ್ರಿ ಇವತ್ತು. ಹೊರಗೆ ಗಾಳಿ ಬಕ್ಕುಳ್ ಜೋರು ಬಿಟ್ಟದ್ರಿ, ಅದ್ರ ಸಲ್ಯಾಕ ಮಾಡೋದು ಒಂದು ಸ್ವಲ್ಪ ರೊಟ್ಟಿ ಅದ್ರ ಸಲ್ಯಾಕ ಗ್ಯಾಸಿನ ಮೇಲೆ ಮಾಡಕತ್ತಾರ್ರಿ. ಈಗ ಸಾಸ್ವೆ ಚಟಪಟ ಅಂತ ಸಿಡಿಕತ್ತಾವ್ರಿ. ಈಗ ನಾನು ಇದಕ್ಕೆ ಹಣ್ಣು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ರೀ, ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಎರಡು ಹಾಕೀನಿ ರೀ. ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಆಗತ್ತೆ ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ಕೊರ್ಬೆ ಹಾಕೊಂಡಿನಿ ರೀ ಒಣಗಿದ್ದು, ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ, ಈಗ ಕೊತ್ತಂಬರಿ ಸೊಪ್ಪು. ಈಗ ಇದಕ್ಕೆ ನೀರು ಹಾಕೋಬೇಕು. ಟೊಮೆಟೊ ಹಣ್ಣು ಇದ್ರೆ ಟೊಮೆಟೊ ಹಣ್ಣು ಹಾಕೋಬೋದು ರೀ. ಆದ್ರೆ ಉದ್ರಿಟ್ಟು ಮಾಡಿದ್ರೆ ಟೊಮೆಟೊ ಹಣ್ಣೇನು ಹಾಕೋಬಾರ್ದು ರೀ. ಹಾಗಾಗಿ ನಾನು ಟೊಮೆಟೊ ಹಣ್ಣು ಹಾಕತ್ತಿಲ್ಲ ರೀ ಇದಕ್ಕೆ. ಇದಕ್ಕೀಗ ನೀರು ಹಾಕೋತೀನಿ. ಈಗ ನೀರು ಹಾಕೋತೀನಿ. ಒಂದು ಗ್ಲಾಸ್ ಹಾಕುತ್ತಾ ನೀರು ಹಾಕೊಂಡಿನಿ ರೀ. ಈಗ ಇದಕ್ಕೆ ಉಪ್ಪು ಮತ್ತು ಅರ್ಶಿನ ಪೌಡ್ರ್ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪೌಡ್ರ್. ಇವಾಗ ಇವು ನೀರ ಕುದಿ ಬರ್ಬೇಕು. ನೀರ ಕುದಿ ಬರಲ್ರಿ. ಈಗ ನೋಡ್ರಿ, ಇಲ್ಲಿ ಕಡಲೆ ಹಿಟ್ಟು ಕಲ್ಸ್ಕೊಂಡಿನ್ರಿ ಒಂದು ಪ್ಲೇಟ್ನ್ಯಾಗ ನೀರಾಗಿ ಕಲ್ಸಿ ತೊಗೊಂಡಿನ್ರಿ. ಮತ್ತು ಇಲ್ಲೇ ನೀರಾಗ ಕುದಿ ಬಂದಾವ. ಈಗ ಇದು ಹಿಟ್ಟ ಇದಕ್ಕೆ ಹಾಕಿಬಿಟ್ಟು ತಿರುಗ್ಬೇಕ್ರಿ.
ಈ ಪ್ಲೇಟಿಗೆ ಒಂದು ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಹಾಕೋತೀನಿ ರೀ ಇದಕ್ಕೆ. ಈಗ ಇದು ಕೈ ಬಿಡ್ಲಾರ್ದಂಗೆ ಪೂರ್ತಿ ಗಟ್ಟಿಯಾಗಿ ಒಂದು ಸ್ವಲ್ಪ ಜಾಸ್ತಿ ಉದುರು ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ, ಆ ರೀತಿ ಮಾಡ್ತೀನಿ ರೀ ಇದು. ಆದ್ರೆ ಟ್ರೈಫೋಡ್ ಒಂದು ದೊಡ್ಡದಾಗ್ಯದ್ರಿ ಅದು, ಸಣ್ಣದಿದ್ರೆ ಇಲ್ಲಿ ಹಿಟ್ಟು ಮಾಡ್ತಿದ್ದೆ ನಾನು. ಅದಕ್ಕಿದು ರೆಡಿ ಆದಮೇಲೆ ತೋರಿಸ್ತೀನಿ ರೀ ಯಾವ ರೀತಿ ಆಗ್ಯದ ಕಡಲೆ ಹಿಟ್ಟಿಂದ ಪಿಟ್ಲ ಅಥವಾ ಉದುರು ಹಿಟ್ಟು ಅಂತ ಹೇಳ್ಬಿಟ್ಟು. ಈಗ ಫುಲ್ ಕಡಾಯಿ ಎಲ್ಲ ಅಳಾಡಗತ್ತೆ ನಾನು ಚಮಚ ನಿಂತಿರುವಾಗ ಹೋದ್ರೆ. ನಾನು ಉದುರಿಟ್ಟು ಮಾಡ್ಬೇಕಂದಿದ್ರಿ, ಆದ್ರೆ ಯಜಮಾನ್ರು ಊಟಕ್ಕೆ ಬಂದ್ರೆ ಉದುರಿಟ್ಟು ಬೇಡ ಇಷ್ಟೇ ಇರಲಿ ಅಂತಂದ್ರೆ ಹಾಗೆ ಬಿಟ್ಟು ನೋಡಿರಿ. ಪಿಟ್ಲ ರೆಡಿ ಐತೆ ನೋಡಿರಿ ಇವಾಗ. ಮತ್ತು ಇದು ನೋಡಿರಿ ಫ್ರೆಂಡ್ಸ, ಯಜಮಾನ್ರು ಕಲಬುರ್ಗಿ ಹೋಗಿದ್ರಿ. ಅಂದ್ರೆ ಅಲ್ಲಿ ಕೃಷಿ ಮೇಳ ಐತಂತ್ರಿ. ಕೃಷಿ ಮೇಳ ನೋಡೋಕೆ ಹೋಗಿದ್ರಿ. ಇದು ಕೃಷಿ ಮೇಳ ಅಂತ್ರಿ. ಇಲ್ಲಿ ನೋಡ್ರಿ ಎಲ್ಲ ಯಾವ್ಯಾವ ರೀತಿ ಎಲ್ಲ ಮಾಡ್ಯಾರ ಅಂತ ಹೇಳಿ. ಇಲ್ಲಿ ನೋಡ್ರಿ ನೀರುಗಳು ನೋಡ್ರಿ ಹೆಂಗೆ ಬೀಳಕತ್ತವ, ಪೈಪ್ನಿಗಿಂದ ನೀರು ಬೀಳೋ ರೀತಿ. ಅಂದ್ರೆ ರೈತರಿಗೆ ಯಾವ್ಯಾವ ರೀತಿ ಎಲ್ಲ ಇದು ಇರುತ್ತಲ್ರಿ, ಅದೇ ಸೇಮ್ ಮಾಡಿದಾರೆ ನೋಡ್ರಿ. ಅಲ್ಲಿಂದ ಮೇಲಿಂದ ನೀರಲ್ಲಿ ತಳಗೆ ಹೊಂಟಿದಾವು. ಭಾಳ ಚಂದ ಅನ್ಸಕತ್ತದ್ರಿ ನೋಡ್ಲಕ್ಕಂತ್ರ. ನೋಡ್ರಿ ನೀರು ನೋಡ್ರಿ ಎಷ್ಟು ಚಂದ ಹೊಂಟಾವ. ನಾನಂತೂ ಇನ್ನು ಒಂದು ಸರ್ತಿನೂ ನೋಡೇ ಇಲ್ರಿ ಇದು. ಆದ್ರೆ ಯಜಮಾನ್ರು ವಿಡಿಯೋ ಮಾಡ್ಕೊಂಬಂದಿದ್ರು ರೀ, ಅದರಿಂದಾಗಿ ನಾನು ನೋಡಕತ್ತೀನಿ ರೀ. ಇಲ್ಲಿ ನೋಡ್ರಿ ಎಷ್ಟು ಚಂದ ಅದ ಅಂಥೇಳಿ ನೀರು ನೋಡ್ರಿ, ಅದ ಒಂದು ಚರ್ಗಿ ಒಳಗಿಂದ ನೀರು ಬೀಳೋ ರೀತಿ ಮಾಡ್ಯಾರ ನೋಡ್ರಿ. ಇಲ್ಲಿ ಎಷ್ಟು ಚಂದ ಕಾಣ್ಸಕತ್ತದ. ಮತ್ತು ಇಲ್ಲಿ ನೋಡ್ರಿ ಗೋಡೆ ಒಳಗಿನ ನೀರು ಬೀಳೋ ರೀತಿ, ಚರ್ಗಿದಂದು ನೀರು ಬೀಳೋ ರೀತಿ ಎಷ್ಟು ಚಂದ ಮಾಡ್ಯಾರ ರೀ. ಮತ್ತು ಇದು ಒಂದೇ ಅಲ್ರಿ, ಇಲ್ಲಿ ತರಕಾರಿಗಳು ಸಮೇತ ಬುಟ್ಟಿ ಒಳಗೆ ಬೆಳೆದು ತೋರ್ಸ್ಯಾರ ರೀ ಅವ್ರು, ಅಷ್ಟು ಚಂದ ಅದ ರೀ. ನಿನ್ನೆ ಸಮ್ಮುಖ ಕರ್ಕೊಂಡು ಹೋಗಿದ್ರಿ ಅವ್ರು ಕೃಷಿ ಮೇಳ ತೋರ್ಸಕ್ಕೆ. ಸಮ್ಮು ಮತ್ತು ಯಜಮಾನ್ರು ಎಲ್ಲ ಹೋಗಿದ್ರಿ ಅವರು. ನೋಡ್ಕೊಂಡು ಬರಬೇಕಾದ್ರೆ ವೀಡಿಯೋಸ್ ಮಾಡ್ಕೊಂಬಂದಾರ್ರಿ. ಇಲ್ಲಿ ನೋಡ್ರಿ ಪೈಪ್ಗಳಿಂದ ಪೈಪ್ಗಳಿಗೆ ನೀರು ನೋಡ್ರಿ ಎಷ್ಟು ಚಂದ ಬೀಳಕತ್ತವ. ಈ ರೀತಿ ನೋಡ್ಲಕ್ಕ ಒಂದು ಭಾಳ ಖುಷಿ ಅನಿಸ್ತದೆ, ಮಕ್ಳಿಗಾಗಿರ್ಬೋದು ದೊಡ್ಡೋರಿಗಾಗಿರ್ಬೋದು. ಇಲ್ಲಿ ನೋಡ್ರಿ ಬುಟ್ಟಿ ಒಳಗೆ ಪಾಲಕ್ ಸೊಪ್ಪು ಬೆಳೆದಾರ. ಮತ್ತು ಗಿಡಗಳು ನೋಡ್ರಿ, ಇವೆಲ್ಲ ಥರದ ಗಿಡಗಳು. ಇವು ನೋಡ್ರಿ ಏನಂತಾರೆ, ಟ್ಯಾಕ್ಟ್ರಿ ಏನೋ ಅನ್ಸುತ್ತೆ ರೀ, ಕಟ್ಗಿಲಿಂತ ಮಾಡ್ಯಾರ ನೋಡ್ರಿ ಅದನ್ನು ಕೂಡ. ಬುಟ್ಟಿಗಳು ನೋಡ್ರಿ ಎಷ್ಟು ಚಂದ ಅದಾವು. ನನಗಂತೂ ನೋಡಿ ಭಾಳ ಖುಷಿ ಅನ್ನಿಸ್ತು ರೀ. ನಮ್ಮ ಕಲಬುರ್ಗಿ ಕೃಷಿ ಮೇಳ ನೋಡ್ರಿ ಇದು ಯಾವ ರೀತಿ ಅದ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ ನಾನು. ಪೇಂಟಿಂಗ್ಗಳು ನೋಡ್ರಿ, ಇಲ್ಲೇ ಪೇಂಟಿಂಗ್ ಅದಾವು. ಅಂದ್ರೆ ಯಜಮಾನ್ರು ಸ್ವಲ್ಪ ಮಾಡ್ಕೊಂಬಂದಾರ ವಿಡಿಯೋ, ಜಾಸ್ತಿ ಏನಿಲ್ಲ ರೀ ಇದು. ಅವ್ರು ಎಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಹಿಡ್ದಾರ ರೀ ಅವ್ರು. ಜಾಸ್ತಿ ನಾನು ಎಲ್ಲಿಗಾದ್ರೂ ಹೋದರೆ ವೀಡಿಯೋಸ್ ಮಾಡ್ಕೊಂಬರ್ರಿ ಅಂತೀನಿ, ಆದ್ರೆ ಅವ್ರು ಮಾಡ್ಕೊಂಬರಂಗಿಲ್ಲ ರೀ. ಯಾಕೋ ಗೊತ್ತಿಲ್ಲ, ಹೇಳಾರ್ದ ಇದೊಂದು ವೀಡಿಯೋಸ್ ಮಾಡ್ಕೊಂಬಂದಾರ ರೀ ಅವರು. ನನಗೆ ಗೊತ್ತೂ ಇರಲಿಲ್ಲ ರೀ ಅವ್ರು ಕೃಷಿ ಮೇಳಕ್ಕೆ ಹೋಗೋದು. ಇದು ನೋಡಿರಿ ತೆಂಗಿನ ಚಿಪ್ ಒಳಗನ ಗಿಡ ಬೆಳೆಸ್ಯಾರ ನೋಡ್ರಿ ಅಲ್ಲಿ. ಅವ ತೆಂಗಿನ ಚಿಪ್ ಅವ ರೀ. ಮತ್ತು ಕೊತ್ತಂಬರಿ ಸೊಪ್ಪು ನೋಡ್ರಿ ಇಲ್ಲಿ ಒಂದು ಡಬ್ಬಿ ಒಳಗೆ ಕೊತ್ತಂಬರಿ ಸೊಪ್ಪು ಅದ. ಇಲ್ಲಿ ಇದು ಪಾಲಕ್ ಸೊಪ್ಪು ನೋಡ್ರಿ ಇದು ಬುಟ್ಟಿ ಒಳಗೆ. ಇವೇನು ಕಾಣಿಸ್ತಾವಲ್ರಿ ಇವೆಲ್ಲ ತೆಂಗಿನ ಚಿಪ್ ನೋಡ್ರಿ ಇಲ್ಲಿ. ಅದಕ್ಕೆ ಒಂದು ಕಟ್ಗೆ ಮಾಡಿ ಸಿಕ್ಸ್ಯಾರ ಅವೆಲ್ಲ ತೆಂಗಿನ ಚಿಪ್ಪು, ಅದ್ರೊಳಗೆ ಬೆಳೆ ಬೆಳೆದಾರ ನೋಡ್ರಿ. ಇದು ಕೊತ್ತಂಬರಿ ಸೊಪ್ಪು ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತೇಳಿ ಬುಟ್ಟಿ ಒಳಗೆ ನೋಡ್ರಿ. ಈ ರೀತಿನೂ ಕೂಡ ನಾವು ಮನೆ ಒಳಗೆ ಒಂದು ಸ್ವಲ್ಪ ಜಾಗ ಇದ್ರೆ ಮಾಡ್ಕೋಬೋದು ಅಂಥೇಳಿ ತೋರಿಸ್ಕೊಟ್ಟಾರ್ರಿ ಕೃಷಿ ಮೇಳದೊಳಗೆ. ಮನ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಜಾಗ ಇದ್ರೆ ಈ ರೀತಿ ಮಾಡ್ಕೋಬೋದು ನೋಡ್ರಿ. ಇದು ನೋಡ್ರಿ ನೀರು ಬರೋದು ಅನಿಸುತ್ತೆ ರೀ. ಇದು ಬಾವಿ ಒಳಗೆ ನೀರು ತೆಗಿಯಕ್ಕೆ ಮಾಡ್ತಿದ್ರಂತ್ರಿ ಹಿಂದಿನ ಕಾಲದೊಳಗೆ. ಆ ರೀತಿನೂ ಕೂಡ ಮಾಡಿ ತೋರಿಸಿದಾರೆ ನೋಡ್ರಿ ಇದು. ನಮ್ಮ ಕಲಬುರಗಿಯ ಕೃಷಿ ಮೇಳ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಓ ಅಪ್ಪಿ ಬಾಯ್ ಸಮು, ಸಾಲಿಗೆ ಹೋತಿಲ್ಲ? ಹ್ಞೂ, ತಾತನ ಕೂಡ ಹೋಗಿ, ತಾತ ಕಳಿಸಿ ಬರ್ತಾನ. ಈಗ ಸಮು ಬಾಯ್ ಬಾಯ್ ಬಾಯ್. ಹಾಯ್ ಮಾಡು ಎಲ್ಲಾರ್ಗಿ, ಹಾಯ್ ಮಾಡು. ನಾನು ಸಾಲಿಗೆ ಹೋಗಿ ಬರ್ತೀನಿ ರೀ. ಹಾಂ, ಕೆಸರು ಇಲ್ಲಾರ್ದ ಕಡೆಗೆ ಹೋಗ ಸಮು. ಒಟ್ಟು ಕೆಸರಿ ಅದ, ಕೆಸರು ಇಲ್ಲಾರ್ದ ಕಡೆ ಎತ್ಕೋಬೇಡ ಮುತ್ತಿಯ. ಆ ಕೆಸರು ಇಲ್ಲಾರ್ದ ಕಡೆ ಕಳ್ಸ ಅವನಿಗೆ. ಮುತ್ತೆ ಬೀಳಂಗಿದ್ನಿ. ಆ ಕಕಡ್ ಹೋತಾನ ಮುತ್ತೆ, ಗಿಡದ ಕಡ್ದು ಹತ್ತಲ್ಲ ಹತ್ತಲ್ ಕಕಡ್ ಹತ್ತಲಾರ್ದ ಕಡೆಗೆ ಒಯ್. ನೀ ಮಾತ್ ನೀ ಇವ ಕಲ್ತೆ ಬೀಳಂಗಿರಿ. ಹಾ ಮುತ್ತೆ ಬಡಗಿ ಕೊಳ್ಳಿ, ಮುತ್ಯ ಬಡಗಿ ಬಡಗಿ ಕೊಳ್ಳೇನು ಬಡಗಿ. ಸೊಗ ಸೊಗ ಸಮು, ಕೆಸರಿಲ್ಲ ಕಡೆಗೆ ಹೋಗು. ಹಾ ಹಾ ಮುತ್ತೆ ರೋಡಿ ಕೈ ಬಿಡ್ಬೇಡ ಅವನಿಗ, ಬಸ್ ಬರ್ತಕ. ಹಾ, ತಾತನ ಬೆಲೆ ನಿಂದ್ರ ಸಮು, ಬಸ್ ಬರ್ತಕ. ಹಾ.
ಈಗ ನೋಡ್ರಿ ಸಮೂನು ಸಾಲಿಗೆ ಹೋದ್ರಿ, ನಂದು ಎಲ್ಲ ಕೆಲಸನೂ ಮುಗೀತ್ರಿ. ಮತ್ತು ಅದು ಏನಂತಾರೆ, ಯಜಮಾನ್ರ ಒಂದಿಷ್ಟ ಕೃಷಿ ಮೇಳದ ವೀಡಿಯೋಸ್ ಮಾಡ್ಕೊಂಬಂದಿಲ್ರಿ, ಅದನ್ನು ಹಾಕಿದ್ರಿ. ಅದನ್ನು ಯಾವ ರೀತಿ ಅಂತ ಅನ್ನಿಸ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗಾಗಲೇ ನಿಮ್ಗೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತೇಳಿ ನಿಮ್ಗೆ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ಗೊತ್ತಾಗಿರ್ತದೆ ರೀ. ಈಗ ಕಮೆಂಟ್ಗಳು ನಾನು ಅದ್ರ ಬಗ್ಗೆ ವೀಡಿಯೋಸ್ ಏನು ಮಾಡಿರ್ಲಿಲ್ಲ ರೀ ನಾ. ಅದ್ರ ಕಮೆಂಟ್ ಬಂದಿತ್ತು ರೀ, ನಿನ್ನೆ ಕಮೆಂಟ್ಸ್ಗಳು ಬಂದೀವಿ ರೀ. ಅಂದ್ರೆ ಬಾಬೋರಿಗೆ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡಿದ್ರಿ, ಯಾವ ಊರಲ್ಲಿ ಮಾಡಿದ್ರಿ ಅಂತ ಹೇಳಿ. ಅದಕ್ಕೆ ಇವತ್ತು ನಾನು ಅದ್ರ ಬಗ್ಗೆನೇ ಹೇಳಕತ್ತೀನಿ ರೀ. ಅಂದ್ರೆ ಬಾಬರಿಗೆ ಅಂತ್ಯ ಸಂಸ್ಕಾರ ಯಾವ ಊರಲ್ಲಿ ಆಯಿತು, ಎಲ್ಲಿ ಮಾಡಿದ್ವಿ, ಯಾರ ಜಾಗದಲ್ಲಿ ಮಾಡಿದ್ವಿ, ಮತ್ತು ಬಾಬರ್ದ ಸ್ವಂತ ಹೊಲದಲ್ಲಿ ಮಾಡಿದ್ವಾ ಅಥವಾ ಯಾರ ಹೊಲದಲ್ಲಿ ಮಾಡಿದ್ವಿ, ಪ್ರತಿಯೊಂದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿನ ನಾನು ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿರೋದ್ರಿ. ಈಗ ನಾನು ಏನು ಹೇಳ್ಬೇಕಂತಂದ್ರೆ ರೀ, ಮೊದಲಿಗೆ ಬಾಬರ್ದು ಅಂದ್ರೆ ಈಗ ಬಾಬರು ನಾವಿಲ್ಲಿ ನಾವು ಕೂಡ ನಮ್ಮ ಊರು ಬಿಟ್ಟು ಬಂದಿರೋದ್ರಿ. ನಮ್ಮದು ಫಿರೋಜಾಬಾದ್ ರೀ, ಅಂದ್ರೆ ನನ್ನ ಗಂಡನ ಮನೆ ಫಿರೋಜಾಬಾದ್ ರೀ. ಅಲ್ಲಿಂದ ನಾನು ಪ್ರತಿಯೊಂದು ವೀಡಿಯೋಸ್ ಒಳಗೂ ಹೇಳ್ಕೊತಾನೆ ಬಂದೀನಿ ರೀ, ಇಲ್ಲಿರೋ ಹೊಲ ಮನೆ ನಮ್ದೇನು ಸ್ವಂತ ಅಲ್ಲ ಅಂಥೇಳಿ. ನಮ್ಮದು ಫಿರೋಜಾಬಾದ್. ನಾವು ಇಲ್ಲಿಗೆ ನಮ್ಮ ಬಾಬಾವ್ರು ಇದ್ದಿರೋ ಸಲುವಾಗಿ ನಾವು ಏನಂತಾರೆ ಆ ಕಡೆ ಮನೆಯೊಳಗೆ ಬ್ಯಾರೆ ಆಗೋದಂತ ಕರೀತಾರೆ ನಮ್ಮ ಕಡೆಗೆ. ಅಂದ್ರೆ ಮನೆ ಭಾಗ ಆದಮೇಲೆ ನಮ್ಮದು ಅಂತೇಳಿ ಹೊಲ ಮನೆ ಹಾಗೂ ಏನೂ ಇಲ್ಲ ಅಂತೇಳಿ ನಾವು ಕೂಡ ಈ ಕಡೆ ಬಂದಿರೋದ್ರಿ. ಮತ್ತು ಬಾಬಾವ್ರು ಇಲ್ಲಿ ಯಾವಾಗಿಂದ ಬಂದಿರೋದು ಅಂತಂದ್ರೆ ರೀ, ನಾನು ಬರೀ ಒಂದು 5 ವರ್ಷದವಳು ಏನೋ 6 ವರ್ಷದವಳು ಇದ್ದಾಗ ನಮ್ಮ ಬಾಬರು ಇಲ್ಲಿಗೆ ಬಂದಿರೋದ್ರಿ. ಅಂದ್ರೆ ಇದು ನಮ್ಮ ಬಾಬೋರ್ದು ಕೂಡ ಇಲ್ಲಿ ಸ್ವಂತ ಹೊಲ ಮನೆ ಏನಲ್ರಿ ಇದು. ನಮ್ಮ ಬಾಬರು ಕೂಡ ನಾವು ಇವಾಗ ಯಾವ ರೀತಿ ಮಾಡ್ಕೊಂಡು ಉಣೋದಕ್ಕೆ ಬಂದಿದ್ದೆವು, ದುಡ್ಕೊಂಡು ತಿಲ್ಲಕ್ಕೆ ಯಾವ ರೀತಿ ಬಂದೀವಲ್ರಿ, ಅದೇ ರೀತಿ ನಮ್ಮ ಬಾಬೋರ್ನು ಬಂದಿರೋದು. ನಮ್ಮ ಬಾಬೋರ್ದೇನು ಇಲ್ಲಿ ಸ್ವಂತ ಊರು, ಸ್ವಂತ ಮನೆ, ಸ್ವಂತ ಹೊಲ ಏನೂ ಇಲ್ಲ ರೀ ಇಲ್ಲಿ. ನಮ್ಮ ಥರನೇ ನಮ್ಮ ಬಾಬೋರ್ನು ಬಂದಿರೋದು. ಅಂದ್ರೆ ನಾವು ಸಣ್ಣವ್ರು ಇದ್ದಾಗಿನ ಹಿಡ್ದಾನು ನಮ್ಮ ಬಾಬೋರು ಇಲ್ಲೇ ಇರೋದ್ರಿ. ಇವಾಗ ನಾವಿರೋ ಮನೆ ಅದಲ್ರಿ ಇಲ್ಲಿ ಹೊಲ್ದ ಮಾಲಕರ್ದ್ರಿ ಇದು ಮನೆ ಕೂಡ. ಅಂದ್ರೆ ಈಗ ನಮ್ಮ ಬಾಬೋರು ಆಗಲಿ ನಾವಾಗಲಿ ಎಲ್ಲರೂ ಒಂದೇ ತವಲಿನೇ ಇದೀವಿ ರೀ ನಾವು, ಒಂದೇ ಜಾಗದೊಳಗೆ. ಬಾಬೋರಾಗಲಿ ನಾವಾಗಲಿ ಒಂದೇ ಜಾಗದೊಳಗೆ ಇರೋದಲ್ರಿ. ಇದು ಮನೆ ಹೊಲ ಎಲ್ಲ ಬೇರೆಯವ್ರದ್ದು ರೀ. ಅಂದ್ರೆ ಹೊಲ್ದ ಮಾಲಕರ್ದ ಮನೆ ರೀ ಇದು. ಅವ್ರ ಹೊಲದೊಳಗೆ ಕೆಲಸ ಮಾಡ್ತೀವಿ ಮತ್ತು ಅವ್ರ ಹೊಲದೊಳಗೆ ಇರೋ ಮನೆ ಒಳಗೆ ನಾವು ಇರ್ತೇವೆ ರೀ. ಹಾಗಾಗಿ ಇಲ್ಲಿ ನಮ್ಮ ಬಾಬೋರ್ದು ಕೂಡ ಸ್ವಂತ ಹೊಲ ಮನೆ ಅಂತ ಏನೂ ಇಲ್ಲರಿ. ನಮ್ಮದು ಕೂಡ ಸ್ವಂತ ಹೊಲ ಮನೆ ಏನೂ ಇಲ್ಲ. ಈ ನಾವು ಬೇರೆ ಹೊಲದಾಗ ನಮ್ಮ ಬಾಬರು ಕೂಡ ಕೆಲಸ ಮಾಡಾಕಿದ್ರು. ಈಗ ನಾವು ಕೂಡ ಬೇರೆ ಹೊಲ್ದಾಗ ಕೆಲಸ ಮಾಡಾಕಿರ್ತೀವಿ. ಆದರೆ ನಾವು ಬೇರೆ ಕಡೆ ಹೊಲಗಳು ಮಾಡಿದ್ದೇವೆ ರೀ. ಇಲ್ಲೇ ಒಟ್ಟಾಗಿ ಬಾಬೋರು ನಾವು ಒಟ್ಟಿಗೆ ಇರ್ತಿದ್ದೀವಿ. ಬಾಬೋರ್ದು ಊರು ಯಾವುದಪ್ಪ ಅಂತ ನಾನಿವಾಗ ಹೇಳ್ತೀನಿ ರೀ. ನಾನು 6 ವರ್ಷದ ಮಗು ಆಗಿದ್ದಾಗ ಬಂದಿದ್ರಿ. ನಾನು ಮತ್ತು ನಮ್ಮ ತಂಗಿ 4 ವರ್ಷದವಳಿದ್ರು, ನಾನು ಒಂದು 6 ವರ್ಷದವಳಿದ್ದಂತ್ರಿ. ಮತ್ತು ನಮ್ಮ ತಮ್ಮ ಅಂತಂದ್ರೆ ಈಗ ನಮ್ಮ ಸಮ್ಮು ಹೆಂಗೆ ಈಗ ಹೊಲದೊಳಗೆ ಈಗ ನಾನು ಈಗ ನಮ್ಮ ಸಮೃದ್ಧಿ ನೋಡಿದ್ರಲ್ರಿ, ನಾವು ಹೊಲದೊಳಗೆ ಇದ್ದು ಬರ್ಬೇಕಾದ್ರನ್ನ ಸಮೃದ್ಧಿ ಹುಟ್ಟಿರೋದು. ಅದೇ ರೀತಿ ನಾವು ಇಬ್ಬರು ಹೆಣ್ಮಕ್ಳು ಮೊದಲಿಗೆ ನಾವು ಇಬ್ಬರು ಹೆಣ್ಮಕ್ಳು ಹುಟ್ಟಿದ ಮೇಲೆ ನಮ್ಮವ್ವರ ಅವ್ರ ಊರು ಬಿಟ್ಟು ಇಲ್ಲಿ ಹೊಲದೊಳಗೆ ಬಂದಿರೋದ್ರಿ ಅವ್ರು ದುಡ್ಕೊಂಡು ತಿಲ್ಲಕ್ಕಂತೇಳಿ. ನಮ್ಮ ತಮ್ಮ ಇದೇ ಹೊಲದೊಳಗೆ ಹುಟ್ಟಿರೋದ್ರಿ ಅವನ. ಅಂದ್ರೆ ಇದೇ ಹೊಲದೊಳಗೆ ಅಂತಂದ್ರೆ ಇಲ್ಲಿಗೆ ಬಂದಮೇಲೆ ನಮ್ಮ ತಮ್ಮ ಹುಟ್ಟಿರೋದು, ಅಂದ್ರೆ ಊರು ಬಿಟ್ಟು ಬಂದಮೇಲೆ ನಮ್ಮ ತಮ್ಮ ಹುಟ್ಟಿರೋದ್ರಿ. ಮೊದ್ಲು ನಮ್ಮ ಬಾಬೋರು ಊರು ಬಿಟ್ಟು ಬಂದಾಗ ನಾವು ಇಬ್ಬರು ಹೆಣ್ಮಕ್ಳು ಅಷ್ಟ ಇದ್ದಿರೋದು. ಬಾಬೋರ್ದ ಊರು ಯಾವುದಪ್ಪ ಅಂತಂದ್ರೆ ರೀ, ನಂದು ಗಂಡನ ಮನೆ ಫಿರೋಜಾಬಾದ, ತವ್ರ ಮನೆ ಅಂತಂದ್ರೆ ಮರ್ತೂರು ರೀ. ಅಂದರೆ ನಮ್ಮ ಅಪ್ಪನ ಊರು ಮರ್ತೂರು ರೀ. ಮರ್ತೂರು ಅಂತಂದ್ರೆ ಎಲ್ಲಿ ಬರ್ತದಂತ ನೀವು ಕೇಳ್ಬೋದು ರೀ. ಮರ್ತೂರು ಅಂತಂದ್ರೆ ಜಿಲ್ಲಾ ಕಲಬುರ್ಗಿ, ಮತ್ತು ತಾಲೂಕು ಇವಾಗ ಮೊದ್ಲು ಚಿತ್ತಾಪುರ ಇತ್ತು ರೀ, ಆದ್ರೆ ಇವಾಗ ಶಾಬಾ ತಾಲೂಕು ಅಂತಾರೆ. ಈ ರೀ ಇಲ್ಲೇ ಕಲಬುರ್ಗಿ ಪಕ್ಕನೇ ಇರೋದು. ಅದನ್ನು ಒಂದು ಕಲಬುರ್ಗಿಯಿಂದ ಒಂದು 12 ಕಿಲೋಮೀಟ್ರ್ ದೂರ ಆಗ್ತದೆ ರೀ. ಮರ್ತೂರು ರೀ ನಮ್ದು ತವ್ರ ಮನೆ. ಅಂದ್ರೆ ನಮ್ಮ ಬಾಬಾರ ಊರು ಮರ್ತೂರು. ಆದ್ರೆ ಮರ್ತೂರ್ನ ಬಿಟ್ಟು ನಾವು ಸಣ್ಣವ್ರು ಇರ್ಬೇಕಾದ್ರೆ ನಮ್ಮ ಬಾಬಾರು ಈ ಕಡೆ ಬಂದಿರೋದ್ರಿ. ಇಲ್ಲೇ ಅಂದ್ರೆ ಇಲ್ಲೇ ಮಾಡುಳಕ ಚಂದ ಕಂಡು ಇಲ್ಲೇ ಹರಾರಿ. ಮತ್ತು ಇವಾಗ ಏನೀಗ ಸದ್ಯಕ್ಕೆ ನಮ್ಮ ಬಾಬಾರು ಈ ಮನೆ ಒಳಗೆ ಏನು ಇದೀವಲ್ರಿ ನಾವು, ಇದೇ ಮಾಲಕರ ಹೊಲದೊಳಗೆ ನಮ್ಮ ಬಾಬಾರು ಅಂದ್ರೆ ನೌಕರಿ ಅಂತಂದ್ರೆ ದುಡಿಯಕ್ಕೆ ಅಂತಾರಲ್ರಿ, ಹೊಲ್ದ ಕೆಲಸ ಮಾಡಕ್ಕೆ ದುಡಿಯಕ್ಕೆ ಇರ್ತಿದ್ರು ರೀ ನಮ್ಮ ಬಾಬಾರು. ನಮ್ಮ ಬಾಬಾರು ಈ ಹೊಲದೊಳಗೆ ದುಡಿಲಿಕತ್ತಿ 19 ವರ್ಷ ಆಯ್ತು ರೀ. ಒಂದು ಕಮ್ಮು 20 ವರ್ಷ ಆಯ್ತು ರೀ ಇದೇ ಜಾಗದೊಳಗೆ ನಮ್ಮ ಬಾಬಾರು ದುಡಿಲಿಕತ್ತಿ. ಅಷ್ಟು ವರ್ಷದಿಂದ ಇದೇ ಹೊಲದೊಳಗೆ ನಮ್ಮ ಬಾಬಾರು ದುಡ್ಕೊತ ಹೊಂಟಿದ್ರು ರೀ. ಈಗ ಹೋದ ವರ್ಷದಿಂದ ಅಷ್ಟೇ ಬಾಬಾರ್ ಕೈಲಿ ಕೆಲಸ ಆಗಲಾಗಿತ್ತು. ಅವಾಗ ಹಿಡ್ದ ಯಜಮಾನ್ರ ಎಲ್ಲ ಕೆಲಸನೂ ನೋಡ್ಕೊಳತ್ತಾರ ಈ ಹೊಲದೊಳಗಿಂದ ಭೀ. ಹಾಗಾಗಿ ನಮ್ದು ಬಾಬುರ್ದ ಊರೊಳಗೆ ಒಂದು ಒಂದು ಮನೆ ಅದ ರೀ. ಇರೋದಕ್ಕೆ ಒಂದು ಪುಟ್ಟ ಮನೆ ಅದ. ಅಂದ್ರೆ ಒಂದು ರೂಮ್ ರೀ ಅಷ್ಟೆ, ಒಂದು ರೂಮ್ ಅದ. ಮತ್ತು ಹೊಲ ಅಂತಂದ್ರೆ 1 ಎಕರೆ ಹೊಲ, ಜಾಸ್ತಿ ಏನಿಲ್ಲ ರೀ, 1 ಎಕರೆ ಹೊಲ ಅದ ರೀ ಬಾಬೋರ್ದ. ನಂದು ಗಂಡ ಮನೆಯೊಳಗೆ ನಂಬುದಂತ ಹೇಳಿ ಹೇಳ್ಕೊಳಕ್ಕೆ ನಂದಂತೂ ಏನಿಲ್ಲ ರೀ. ಅಂದ್ರೆ ಹೊಲನೂ ಇಲ್ಲ, ಮನೆಯೂ ಇಲ್ಲ. ಬಾಬೋರ್ದು ಅಂತಂದ್ರೆ 1 ಎಕರೆ ಹೊಲ ಅದ ರೀ, ಇರೋದಕ್ಕೊಂದು ಮನೆ ಅದ ರೀ. ಆದಿಷ್ಟು ಮರ್ತೂರೊಳಗೆ ಅದ ರೀ. ಆದ್ರೆ ಅದು 1 ಎಕರೆ ಹೊಲ ಅಲ್ರಿ, ಹಾಗಾಗಿ ಬೇರೆದವ್ರಿಗೆ ಕಡ್ತಿ ಹಾಕಿ ಬರ್ತಾ ಇರ್ತೀರಿ ಪ್ರತಿ ವರ್ಷ. ಅಂದ್ರೆ ಕಡ್ತಿ ಅಂತಂದ್ರೆ ಹಿಂಗೆ ಕಡ್ತಿ ಅಂತೇಳಿ ಹಾಕ್ತಾರೆ ರೀ ನಮ್ಮ ಕಡೆಗೆ. ವರ್ಷ ವರ್ಷ ರೊಕ್ಕ ಕೊಡ್ತಾರೆ ರೀ ಅವ್ರು. 1 ಎಕರೆ ಹೊಲದ ಎಷ್ಟಾಗುತ್ತೋ ಅಷ್ಟು ಆ ರೀತಿ ಹಾಕಿ ಬರ್ತಿದ್ರು ರೀ ಪ್ರತಿ ವರ್ಷವೂ ಹೊಲನ. ಊರಿಗೆ ಏನಾದರೂ ಫಂಕ್ಷನ್ ಅದಿದ್ದಾಗ ಅಷ್ಟೇ ಎಲ್ಲರೂ ಹೋಗ್ತಿದ್ದೆವು ಬರ್ತಿದ್ದೆವು ರೀ. ಈಗ ನಮ್ಮ ಬಾಬೋರ್ದ ಅಂತ್ಯ ಸಂಸ್ಕಾರ ಮರ್ತೂರು ಒಳಗೈತಾ ಅಥವಾ ಎಲ್ಲಿ ಐತಾ ಅಂತೇಳಿ ನಿಮ್ಮೆಲ್ಲರಿಗೂ ಕನ್ಫ್ಯೂಷನ್ ಆಗಿರ್ತದೆ. ಯಾಕಂದ್ರೆ ಊರು ಅಂತಂದಮೇಲೆ ಊರಿಗೆ ಹೋಗಿರ್ತಾರಂಥೇಳಿ ನೀವೆಲ್ಲರೂ ಅಂದ್ಕೊಂಡಿರ್ತೀರಿ. ಆದ್ರೆ ನಮ್ಮ ಬಾಬೋರಿಗೆ ಊರೊಳಗೆ ಅಂತ್ಯ ಸಂಸ್ಕಾರ ಮಾಡಲಿಲ್ಲ ರೀ. ಯಾಕಂತನೂ ನಾನು ಇವಾಗ ಹೇಳ್ತೀನಿ ರೀ. ನಾವು ಎಲ್ಲರೂ ನಾವು ಊರಿಗೆ ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ ರೀ. ನಾವು ಅಂದ್ರೆ ನಾವು ಮನೆಯವರೆಲ್ಲರೂ ಊರಿಗೆ ಒಯ್ಬೇಕು ನಮ್ಮ ಬಾಬೋರಿಗೆ ಅಂತೇಳಿ. ಯಾಕಂದ್ರೆ ಅವ್ರದ್ದು ಸ್ವಂತ ಊರಲ್ರಿ ಇದು. ಇರೋ ಜಾಗ ಎಷ್ಟು ದಿವ್ಸದ ಹೇಳ್ರಿ. ಇಲ್ಲಿ ನಮ್ದು ಹೊಲನೂ ಇಲ್ಲ, ಮನೆಯೂ ಇಲ್ಲ. ನಮ್ಗೆ ಎಲ್ಲಿ ತನಕ ದುಡಿಯೋಕ್ಕಾಗುತ್ತೆ ಶಕ್ತಿ ಇರುತ್ತಾ, ಎಲ್ಲಿ ತನಕ ದುಡಿತೀವೋ ಅಲ್ಲಿ ತನಕ ಅಷ್ಟೇ ದುಡಿಯೋದು ಅಷ್ಟೇ ಇಲ್ಲಿ. ಸ್ವಂತ ಊರಿಗೆ ಒಂದಲ್ಲ ಒಂದು ದಿವಸ ಎಲ್ಲರೂ ಹೋಗಲೇಬೇಕು. ಹಂಗಂತೇಳಿ ನಾವು ಇಲ್ಲಿ ಇರೋದು ಎಷ್ಟು ದಿವಸ ಸ್ವಂತ ಊರಿಗೆ ತೊಗೊಂಡು ಹೋಗಿ ಅಲ್ಲಿ ಮಾಡಿದ್ರಾಯ್ತು ಅಂತೇಳಿ ನಾವೆಲ್ಲರೂ ಅಂದ್ಕೊಂಡಿದ್ದೇವೆ ರೀ. ಆದ್ರೆ ಅದು ವಿಷಯ ಏನಾಯ್ತಪ್ಪ ಅಂತಂದ್ರೆ, ಮಾಲಕರು ಹೊಲ್ದ ಮಾಲಕರು ರೀ, ಇದಂದ್ರೆ ನಮ್ಮ ಬಾಬರು ಇಲ್ಲಿ 20 ವರ್ಷದಿಂದ ಇದೇ ಹೊಲದೊಳಗೆ ದುಡ್ಕೊತ ಬಂದಾರಲ್ರಿ. ಹಾಗಾಗಿ ಹೊಲ್ದ ಮಾಲಕರು ಏನು ಹೇಳಿದ್ರು ಅಂತಂದ್ರೆ ರೀ, ಬೇಡ ನಾವು ಊರಿಗೆ ಕಳ್ಸಂಗಿಲ್ಲ, ನೀವು ಕೂಡ ಇಲ್ಲೇ ಇರ್ತೀರಿ, ನಿಮ್ಮ ಎದುರಿಗೆ ನಿಮ್ಮ ಬಾಬೋರು ಅಂದ್ರೆ ನಮ್ಮ ಅವ್ವರಿಗೆ ಹೇಳಿದ್ರಿ ಅವ್ರು, ನಿಮ್ಮ ಎದುರಿಗೆ ಇರ್ತಾರ, ನಿಮ್ಮ ಎದುರಿಗೆ ಇರಲಿ, ನೀವು ಊರಿಗೆ ಹೋಗಿ ಏನು ಮಾಡ್ತೀರಿ, ಅಷ್ಟು ದೂರ ಹೋಗಿ ಇವಾಗ ಪೂಜೆ ಅದೇನೋ ಮಾಡೋಕ್ಕೂ ಆಗಂಗಿಲ್ಲ ನಿಮ್ಗೆ, ನಿಮ್ಮ ಕಣ್ಮುಂದೆ ಇರ್ತಾರಲ್ಲ, ನಿಮ್ಮ ಕಣ್ಮುಂದೆ ಇರೋದು ಬ್ಯಾಡೇನೋ, ಬೇಡ ಊರಿಗೆ ಕಳ್ಸಂಗಿಲ್ಲ ನಾವು, ನಮ್ಮ ಹೊಲದೊಳಗೆ ಮಾಡ್ರಿ ಅಂತ ಹೇಳಿ ಮಾಲಕರು ಹೇಳಿದ್ರು ರೀ. ಹಾಗಾಗಿ ಊರಿಗೆ ತೊಗೊಂಡು ಹೋಗ್ಲಿಲ್ಲ ರೀ ನಾವು. ಈಗೇನು ನಾವು ಇದ್ದೀವಲ್ರಿ ಜಾಗ, ಇದೇ ಜಾಗದೊಳಗೆ ಅಂದ್ರೆ ಇದೇ ಮಾಲಕರ ಹೊಲದೊಳಗೆ ಅವರ ಜಾಗ ಕೊಟ್ಟಾರಿ ನಮ್ಮ ಬಾಬರಿ ಅಂತ್ಯ ಸಂಸ್ಕಾರ ಮಾಡಕ್ಕೆ. ಬ್ಯಾಡ ಊರಿಗೆ ಒಯ್ಬ್ಯಾಡ್ರಿ, ನಮ್ಮ ಹೊಲದೊಳಗೆ ಮಾಡ್ರಿ ಅಂತ ಹೇಳಿ ಅವ್ರ ಹೊಲದೊಳಗೆ ಅಂತ್ಯ ಸಂಸ್ಕಾರ ಮಾಡಿಸ್ಕೊಂಡಾರ್ರಿ ಮಾಲಕರು. ಯಾಕಂದ್ರೆ ನಮ್ಮ ಬಾಬಾರ ಈ ಹೊಲದೊಳಗೆ 20 ವರ್ಷದಿಂದ ದುಡ್ಕೊಂತ ಬಂದಾರ್ರಿ. ಹಾಗಾಗಿ ಮಾಲಕರು ಬೀಳಲಿಲ್ಲ ರೀ ಅವ್ರ, ಬ್ಯಾಡ ನಮ್ಮ ಹೊಲದೊಳಗೆ ಮಾಡ್ರಿ, ನೀವು ಇರೋ ತನಕ ನಿಮ್ಮ ಕಣ್ಣು ಮುಂದೆ ಇರ್ತಾರ, ನೀವು ಇಲ್ಲೇ ಪೂಜೆ ಅದು ಅಂದ್ರೆ ಇವಾಗ ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಈ ರೀತಿ ಎಲ್ಲ ಪೂಜೆ ಮಾಡ್ತಿರ್ತೀವಲ್ರಿ ನಾವು. ಹಾಗಾಗಿ ನಿಮ್ಗೆ ಪೂಜೆ ಅದು ಮಾಡೋಕ್ಕೂ ಅನುಕೂಲ ಆಗ್ತದ. ಅಲ್ಲಿ ಊರಿಗೆ ಹೋಗಿ ನೀವು ಇಲ್ಲಿ ಇರ್ತೀರಿ, ಎಷ್ಟು ದಿವ್ಸನಾದರೂ ಇರಲಿ, ಇರೋಟ್ಟು ದಿವಸ ನೀವು ಇಲ್ಲಿರೋರು ಅಲ್ಲಿಗೆ ಹೋಗಿ ಮಾಡೋಕ್ಕೆಲ್ಲ ಆಗ್ತದೇನೋ, ನಿಮ್ಮ ಕಣ್ಣು ಮುಂದೆ ಇರಲಿ ಬ್ಯಾಡ ಅಂತ ಅನ್ಕೊಂಡು ಇಲ್ಲೇ ಮಾಲಕರ ಹೊಲದೊಳಗೆ ಅಂತ್ಯ ಸಂಸ್ಕಾರ ಮಾಡಿದ್ರು ರೀ ಬಾಬರ್ದ.
ನಾನು ಪೂಜೆಗೆ ಹೋದಾಗ ತೋರಿಸ್ತೀನಿ ರೀ ಅದು ಯಾವ ಜಾಗದೊಳಗೆ ಅದ ಅಂತೇಳಿ. ಅಂದ್ರೆ ಪೂಜೆ ಮಾಡೋಕೆ ಇನ್ನೂ ಬರಂಗಿಲ್ಲ ರೀ. ಪೂಜೆ ಅಂತಂದ್ರೆ ಯಾವಾಗ ಮಾಡ್ತಾರೆ ಅಂತಂದ್ರೆ ನಮ್ಮ ಕಡೆಗೆ ದಸರಿ ಹಬ್ಬಕ್ಕೆ ಮೆರೆಸ್ಕೊಂಬರೋದಂತೇಳಿ ಮಾಡ್ತಾರೆ ರೀ ತೀರ್ಕೊಂಡವ್ರಿಗೆ. ಅದು ಮೆರೆಸ್ಕೊಂಬಂದಾದ್ಮೇಲೆ ಅವ್ರಿಗೆ ಕಾಯಿ ಹೊಡಿಯಕ್ಕೆ ಬರುತ್ತೆ, ಮಸ್ತೆ ಮಾಸಿ ಪೂಜೆ ಮಾಡಕ್ಕೆ ಬರ್ತದೆ. ಅಲ್ಲಿ ತನಕ ಇನ್ನೂ ಪೂಜೆ ಮಾಡೋಕ್ಕೇನು ಬರಂಗಿಲ್ಲ ರೀ. ನಾನು ಪೂಜೆ ಮಾಡಕ್ಕೆ ಹೋದಾಗ ಬಾಬರ ಅಂತ್ಯ ಸಂಸ್ಕಾರ ಎಲ್ಲಾಗ್ಯದ ಅಂತೇಳಿ ತೋರಿಸ್ತೀನಿ ರೀ. ಆದರೆ ನಾವು ಅಂತ್ಯ ಸಂಸ್ಕಾರ ಬಾಬರ್ದ ಊರಿಗೆ ತೊಗೊಂಡು ಹೋಗಿ ಮಾಡಲಿಲ್ಲ ರೀ. ನಾವು ಈಗ ಎಲ್ಲಿ ಇದ್ದೀವಲ್ಲ ರೀ, ಇಲ್ಲೇ ಮನೆ ಪಕ್ಕನೇ ಆತ್ರಿ, ಒಂದು ಸ್ವಲ್ಪ ದೂರ ರೀ, ಇದೇ ಹೊಲದೊಳಗೆ ಮಾಡಿರೋದ್ರಿ. ಅಂದ್ರೆ ಅವ್ರ ಬಾಬಾರ್ದು ಹೊಲದೊಳಗೆ ಅಲ್ರಿ, ಹೊಲದ ಮಾಲಕರ ಅವ್ರ ಹೊಲದೊಳಗೆ ನಮ್ಮ ಹೊಲದೊಳಗೆ ಮಾಡಿರಿ ಅಂಥೇಳಿ ಹೊಲದ ಮಾಲಕರು ಅವ್ರ ಹೊಲದೊಳಗನ ಮಾಡಿಸ್ಕೊಂಡಾರ್ರಿ. ಹಾಗಾಗಿ ನಾವು ಊರಿಗೆ ಒಯ್ಲಿಲ್ಲ ರೀ. ನಾವು ಭಾಳಷ್ಟು ಪ್ರಯತ್ನ ಪಟ್ವಿ, ನಾನು ನಮ್ಮಮ್ಮ ಅಂತೂ ಭಾಳಷ್ಟು ಪ್ರಯತ್ನ ಪಟ್ಟೇವ್ರಿ, ಊರಿಗೆ ಒಯ್ಯೋದು ಬ್ಯಾಡ, ಊರಿಗೆ ಒಯ್ಯಮ್ಮ ಇಲ್ಲಿ ಬ್ಯಾಡ ಅಂಥೇಳಿ. ಆದರೂ ಕೂಡ ಎಲ್ಲರೂ ಮಾಲಕರು ಹೇಳಕತ್ತರು ರೀ, ಬ್ಯಾಡ ಬ್ಯಾಡ ಇಲ್ಲೇ ಮಾಡ್ರಿ ಅಂಥೇಳಿ. ಹಾಗಾಗಿ ಬಾಬಾರ್ದ ಅಂತ್ಯ ಸಂಸ್ಕಾರ ಇಲ್ಲೇ ಆಗಿರೋದ್ರಿ. ಅಂದ್ರೆ ನಮ್ಮ ಬಾಬಾರು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋದ್ರೂ ಅವ್ರ ಆತ್ಮ ಮಾತ್ರ ನಮಗೆ ಬಿಟ್ಟು ಹೋಗಿಲ್ಲ ರೀ. ಯಾಕಂತಂದ್ರೆ ನಮ್ಮ ಬಾಬಾರು ಊರಿಗೆ ಹೋದ್ರೆ ಇನ್ನೂ ನಮ್ಮ ಬಾಬಾರು ನಮಗೆ ಬಿಟ್ಟು ಹೋಗ್ಯಾರ ಅನ್ನೋ ಒಂದು ಇದು ಇರ್ತಿತ್ತು. ಆದರೆ ನಮ್ಮ ಪ್ರತಿದಿನ ಮುಂಜಾನೆ ಎದ್ದ ತಕ್ಷಣ ನಮ್ಮ ಬಾಬರಿಗೆ ನಾನು ಫಸ್ಟ್ ನಮ್ಮ ಬಾಬಾಗ ನೋಡ್ತೀನಿ ರೀ. ಯಾಕಂದ್ರೆ ನಮ್ಮ ಕಣ್ಣು ಮುಂದೆನೇ ಅದಾರಲ್ರಿ ನಮ್ಮ ಬಾಬಾರು, ದೂರ ಅಂತೂ ಹೋಗಿಲ್ಲ ಅಂತ ನನಗೆ ಅನ್ನಿಸ್ತದೆ. ಯಾಕಂತಂದ್ರೆ ಪ್ರತಿದಿನ ನಾವು ಮುಂಜಾನೆ ಎದ್ದ ತಕ್ಷಣ ನಮ್ಮ ಬಾಬಾ ಕಾಣಿಸ್ತಾನೆ ರೀ ನಮ್ಮ ಕಣ್ಣಿಗೆ. ಯಾಕಂತಂದ್ರೆ ಮನೆಗೆ ಎದುರುಗಡೆನೇ ಇದ್ದಿರೋದ್ರಿ, ಅಂದ್ರೆ ಒಂದು ಸ್ವಲ್ಪನೇ ದೂರ ಆದ್ರೆ ಎದ್ದಿದ ತಕ್ಷಣ ಕಾಣಿಸ್ತದೆ ರೀ. ಆ ರೀತಿ ಆಗ್ಯದ ನಮ್ಗೆ. ಅದೊಂದು ಸಂತೋಷದ ವಿಷಯನೇ ರೀ ನಮ್ಗೆ. ಯಾಕಂತಂದ್ರೆ ನಾವು ಊರಿಗೆ ಹೋದರೆ ನಮ್ಮ ಬಾಬಾಗ ಒಂದು ನೋಡಕ್ಕಂಥೇಳಿ ಒಂದು ದಿವಸ ಹೋಗ್ಬೇಕಾಗ್ತದೆ. ಆದ್ರೆ ಇಲ್ಲಿ ಪ್ರತಿದಿನ ಮುಂಜಾನೆ ಎದ್ದ ತಕ್ಷಣನ ನಾನು ನಮ್ಮ ಬಾಬರಿಗೆ ನೋಡ್ಬೋದು ಅನ್ನೋ ಒಂದು ಸಂತೋಷ ಖುಷಿ ವಿಚಾರ ನನ್ಗೆ ಭಾಳ ಖುಷಿ ಆಗ್ಯದ ರೀ. ನೋಡಿದ್ರಲ್ರಿ ಫ್ರೆಂಡ್ಸ, ಅಂದ್ರೆ ನಾವು ನಮ್ಮ ಬಾಬರಿಗೆ ಊರಿಗೆ ತೊಗೊಂಡು ಹೋಗಿಲ್ರಿ ಅಂತ ಸಂಸ್ಕಾರ ಮಾಡೋಕೆ ಯಾವ್ರಿಗೂ ಒಯ್ದಿಲ್ಲ. ಹೊಲ್ದ ಮಾಲಕರ, ನಾವೀಗ ದುಡಿಯೋ ಹೊಲ್ದ ಮಾಲಕರ ಹೊಲದೊಳಗನ ಅಂತ್ಯ ಸಂಸ್ಕಾರ ಮಾಡಿರೋದ್ರಿ. ಊರಿಗೆ ಒಯ್ಯಕ್ಕೆ ಮಾಲಕರು ಬಿಡಲಿಲ್ಲ, ಆ ಕಾರಣಕ್ಕಾಗಿ ನಾವು ಅಂತ್ಯ ಸಂಸ್ಕಾರ ಇಲ್ಲೇ ಮಾಡ್ಬೇಕಾಯ್ತು ರೀ ಬಾಬಾರ್ದ. ಇವತ್ತಿನ ವಿಡಿಯೋ ಸಹ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ನೀವು ಕೇಳಿರೋ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಕ್ಕದಂತ ಅನ್ಕೊಂಡೇನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.